ಸೋಮವಾರದ ಬೆಳಗಿನ ಶುಭ ವಂದನೆಗಳು. ಬನ್ನಿ, ಯಾರೆಲ್ಲ ಇದ್ದೀರಾ? ಲೈವಿಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ಬನ್ನಿ ಬನ್ನಿ. ಹಾಡಲ್ಲಿ ಒಬ್ಬರಿದ್ದೀರಾ, ನಿಮಗೆ ಬೆಳಗಿನ ವಂದನೆಗಳು, ಸೋಮವಾರದ ಶುಭ ನಮಸ್ಕಾರಗಳು. ಲೈವಿಗೊಂದು ಲೈಕ್ ಮಾಡಿ. ಬನ್ನಿ ಬನ್ನಿ, ಯಾರೆಲ್ಲ ಇದ್ದೀರಾ? ಎಲ್ಲರಿಗೂ ಸೋಮವಾರದ ಬೆಳಗಿನ ಶುಭ ವಂದನೆಗಳು. ಓಂ ನಮಃ ಶಿವಾಯ. ಬನ್ನಿ ಎಲ್ಲರೂ. ಸಾಯಿರಾಮ್. ಮೇಲ್ ಆರ್ ಫಿಮೇಲ್ ಅಂತ ಹೇಳ್ತಿದ್ದೀರಾ. ವಾಯ್ಸ್ ಕೇಳಿದ್ರೆ ಗೊತ್ತಾಗಲ್ವಾ? ವಿಡಿಯೋ ಆನ್ ಇಲ್ಲ ಇಲ್ಲ, ಲೈವ್ ಇದು ಮಾಡಲ್ಲ, ಫೇಸ್ ಲೈವ್ ಮಾಡಲ್ಲ. ಸೈಡಲ್ಲಿ ಹಾಯ್ ಹೇಳ್ತಿದ್ದಾರೆ, ರಾಧಾ ಅಂತ ಹೇಳ್ತಿದ್ದಾರೆ, ಸಾಯಿರಾಮ್ ಅಂತ ಹೇಳ್ತಿದ್ದಾರೆ, ಲೈಟ್ ಆನ್ ಕರೋ ಅಂತ ಹೇಳ್ತಿದ್ದಾರೆ.
ಲೈಟ್ ಆನ್ ಅಂತ ಹೇಳ್ತಾ ಇದ್ದೀರಾ. ಫೇಸ್ ಲೈವ್ ಮಾಡ್ತಾ ಇಲ್ಲ ನಾವು. ಸೈಡಲ್ಲಿ ಹಾಯ್ ಹೇಳ್ತಾ ಇದ್ದೀರಾ. Thank you, thank you. First time ನಮ್ಮ ಲೈವ್ ಬಂದಿದ್ದೀರಾ, ಹಾಗೆ ನಮ್ಮ ಚಾನಲ್ ಕನೆಕ್ಟ್ ಆಗಿ ಸಬ್ ಮಾಡಿಕೊಂಡು ಬನ್ನಿ. ರೀಸೆಂಟ್ ವಿಡಿಯೋಗೊಂದು ಕಮೆಂಟ್ ಹಾಕಿ. ನಿಮ್ಮದು ಚಾನಲ್ ಇದೆನಾ ಸಾಯಿರಾಮ್ ಬ್ರದರ್? ಹೇಳಿ, ನಿಮ್ಮದು ಚಾನಲ್ ಇದೆನಾ? ಹೈಡಲ್ಲಿ 26 ಮೆಂಬರ್ಸ್ ಇದ್ದೀರಿ ನೋಡಿ, ಇವಾಗ 14 ಮೆಂಬರ್ಸ್ ಇದ್ದೀರಾ. ಬನ್ನಿ, ನಮ್ಮ ಲೈವಿಗೊಂದು ಲೈಕ್ ಮಾಡಿ. Pooja my, thank you. Your show your face. No, no, I am not show my face. Good morning Sairam brother, ಹಾಗೆ Pooja sister, good morning. Pooja sister, ಲೈವಿಗೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ ವಿಸಿಟ್ ಮಾಡಿ, ಕನೆಕ್ಟ್ ಆಗಿ. ಚಾನಲ್ ಇದೆನಾ ಪೂಜಾ ಸಿಸ್ಟರ್? ಹಂಗೆ ಸಾಯಿರಾಮ್ ಬ್ರದರ್, ಏಳು ಚಾನಲ್ ಇದ್ದರೆ ವಿಡಿಯೋಗೊಂದು ಕಮೆಂಟ್ ಹಾಕಿ ಬನ್ನಿ. ಲೈವ್ ಆದ ನಂತರ ನಿಮ್ಮ ಚಾನಲ್ ಕನೆಕ್ಟ್ ಆಗ್ತೀವಿ. Sairam brother, Pooja sister, good morning ಇಬ್ಬರಿಗೂ. ಹೈಡಲ್ಲಿ ಇರಬೇಡಿ, ಕೆಳಗಡೆ ಬನ್ನಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೇಕು, ಕನೆಕ್ಟ್ ಆಗಬೇಕು, ಗಿಫ್ಟ್ ಕೊಟ್ಟು ಗಿಫ್ಟ್ ತಗೋಬೇಕು. ಹೈಡಲ್ಲಿ 7 ಮೆಂಬರ್ಸ್ ಇದ್ದೀರಾ, ಬನ್ನಿ ಬೇಗ ಬೇಗ ಲೈವಿಗೆ ಒಂದು ಲೈಕ್ ಮಾಡಿ, ಕೆಳಗಡೆ ಬಂದು ಮೆಸೇಜ್ ಆ್ಯಂಡ್ ಸಪೋರ್ಟ್ ಮಾಡಿ.
ಬನ್ನಿ ಬನ್ನಿ, ಹೈಡಲ್ಲಿ ಯಾರಿದ್ದೀರಾ? ಬೇಗ ಬೇಗ ಬಂದು ನಮ್ಮ ಲೈವಿಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಪೂಜಾ ಸಿಸ್ಟರ್, ಸಾಯಿರಾಮ್ ಬ್ರದರ್ ಇದ್ದೀರಾ? ಮೆಸೇಜ್ ಮಾಡಿ. ಟೂ ಮೆಂಬರ್ಸ್ ಇದ್ದೀರಾ ಹೈಡಲ್ಲಿ. ಎಲ್ಲರಿಗೂ ಶುಭ ವಂದನೆಗಳು, ಗುಡ್ ಮಾರ್ನಿಂಗ್. ಬನ್ನಿ. ಹೈಡಲ್ಲಿ ಯಾರು ಇರಬೇಡಿ, ಕೆಳಗಡೆ ಬನ್ನಿ. ಪೂಜಾ ಸಿಸ್ಟರ್, ನಿಮಗೆ ಬ್ಲೂ ಕೊಟ್ಟಿದ್ದೀನಿ ನೋಡಿ.
ತ್ರೀ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಟೂ ಮೆಂಬರ್ಸ್ ಬನ್ನಿ. ನಮ್ಮ ಲೈವಿಗೆ ಬಂದು ಜಾಯಿನ್ ಆಗಿ, ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಹೈಡಲ್ಲಿರೋರು, ಸೈಡಲ್ಲಿರೋರು ಎಲ್ಲರೂ ಬನ್ನಿ. ಯಾರು ಲೈಕ್ ಕೊಟ್ಟಿದ್ದೀರಾ, ತುಂಬ ತುಂಬ ಧನ್ಯವಾದಗಳು ಲೈಕ್ ಕೊಟ್ಟವ್ರಿಗೆ. ಹಾಗೆ ಸ್ಕ್ರೀನ್ ಮೇಲೆ ಬಂದು ಮೆಸೇಜ್ ಮಾಡಿ.
ಬನ್ನಿ, ಹೈಡಲ್ಲಿ ಟೂ ಮೆಂಬರ್ಸ್ ಇದ್ದೀರಾ, ನಮ್ಮ ಲೈವಿಗೊಂದು ಲೈಕ್ ಮಾಡಿ. ಹೈಡ್ ಆಗಬೇಡಿ, ನಮ್ಮ ಲೈವಿಗೊಂದು ಲೈಕ್ ಮಾಡಿ. ಕೆಳಗಡೆ ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ, ಗಿಫ್ಟ್ ಕೊಟ್ಟು ಗಿಫ್ಟ್ ತಗೊಳ್ಳಿ. ಹಾಗೆ ಹೊಸಬ್ರು ಯಾರೆಲ್ಲ ಬರ್ತೀರಾ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ ವಿಸಿಟ್ ಮಾಡಿ, ವಿಡಿಯೋಗೊಂದು ಕಮೆಂಟ್ ಮಾಡಿ. ಹಾಗೆ ಯಾರು ಬರ್ತೀರಾ ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಬನ್ನಿ ಬನ್ನಿ ಬೇಗ ಬೇಗ. ಮಾಡ್ತಾ ಇಲ್ಲ, ಸೈಡಲ್ಲೇ ಹಾಯ್ ಹೇಳ್ತಾ ಇದ್ದಾರೆ, ಫೇಸ್ ಅಂತ ಹೇಳ್ತಿದ್ದೀರಾ. ಸಾಯಿರಾಮ್ ಬ್ರದರ್, ನಾವು ಫೇಸ್ ಲೈವ್ ಮಾಡ್ತಾ ಇಲ್ಲ. ನೋಡಿ, ತ್ರೀ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಬನ್ನಿ. ಫೇಸ್ ಇದೆ ಅಲ್ವಾ, DPನಲ್ಲೇ ಇದೆ. ಸ್ಕ್ರೀನ್ ಮೇಲೆ ಶೋ ಆಗ್ತಾನೇ ಇದೆ. ಸಾಯಿರಾಮ್ ಬ್ರದರ್, ನಮ್ಮ ಚಾನಲ್ ವಿಸಿಟ್ ಮಾಡಿ ಕನೆಕ್ಟ್ ಆಗಿ ಬಂದ್ರಾ?
ಓಕೆ, ಬಾಯ್, ಮತ್ತೆ ಸಿಗೋಣ. Thank you so much Sairam brother, Pooja sister. ಹಾಗೆ ಇನ್ನೊಬ್ಬರು ಲೈಕ್ ಕೊಟ್ಟಿದ್ದೀರಾ, ಯಾರಂತೂ ಗೊತ್ತಾಗ್ತಿಲ್ಲ. Thank you, thank you so much. ಇನ್ನೊಂದು ಲೈವಲ್ಲಿ ಭೇಟಿಯಾಗೋಣ.